ವಿಘ್ನೇಶ್ವರನ ವಿಸರ್ಜನೆ ವೇಳೆ ಜನರಿಗೆ ಟ್ರಕ್ ಡೆಡ್ಲಿ ಡಿಕ್ಕಿಯಾದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ದುರಂತದಲ್ಲಿ ಸಾವಿನ ಸಂಖ್ಯೆ 10ಕ್ಕೆ ಏರಿಕೆಯಾಗಿದೆ. 9 ಜನ ಸಾವನ್ನಪ್ಪಿದ್ರು, ಈಗ ಒಂದು ಜಾಸ್ತಿ ಆಗಿದೆ ಸಾವಿನ ಸಂಖ್ಯೆ. ನೋಡಿ, ಕ್ಷಣಾರ್ಧದಲ್ಲೇ ಸಾವಿನ ಒಂದು ಮೆರವಣಿಗೆ. ತೀವ್ರ ನಿಗಾ ಘಟಕದಲ್ಲಿದ್ದ ಚಂದನ್ ಕೂಡ ಈಗ ಸಾವನ್ನಪ್ಪಿದ್ದಾನೆ. ಇನ್ನು ಗಾಯಗೊಂಡಿರುವಂತಹ ಟ್ರಕ್ ಚಾಲಕ ಭುವನ್ಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಭುವನ್ ವಿರುದ್ಧ ಗೋರೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಚಿಕಿತ್ಸೆ ಪಡಿತಾ ಇರುವಂಥ ಆಸ್ಪತ್ರೆ ಗೌಪ್ಯತೆಯನ್ನು ಈಗ ಪೊಲೀಸರು ಕಾಪಾಡಿದ್ದಾರೆ. ಯಾಕಂದರೆ ಭುವನೇಶ್ ಅವನು ಚಾಲಕ ಯಾರೇ ಆಗಿರಲಿ, ಜನರ ಆಕ್ರೋಶ ಇದೆ ರೀ. ಯಾಕಂದರೆ ಕೈಗೆ ಸಿಕ್ಕರೆ ಹೊಡೆದು ಸಾಯಿಸ್ಬಿಡ್ತಾರೆ. 10 ಜನರಿಗೆ ಸಾವಿಗೆ ಕಾರಣ ಆದವು ನೀವು. ಕಾನೂನು ಇದೆ ಹೌದು, ಆದರೆ ಕಾನೂನನ್ನು ಕೈಗೆತ್ಕೊಳ್ತಾರೆ ಜನ. ಯಾಕಂದರೆ ಕಣ್ಮುಂದೆನೇ ಅಷ್ಟು ಭೀಕರವಾಗಿ ಸತ್ತು ಹೋಗ್ಬಿಟ್ಟಿದ್ದಾರೆ. ರಕ್ತ ಅಲ್ಲಿ ಕಂಪ್ಲೀಟಾಗಿ ಚೆಲ್ಲಿಬಿಟ್ಟಿತ್ತು. ಹಾಗಾಗಿನೇ ಜನರ ಕಣ್ಮುಂದೆ ಅದು ಕಾಣಿಸ್ತಾ ಇದೆ. ಮತ್ತು ಕೆಲವೊಂದಿಷ್ಟು ದೃಶ್ಯಗಳು ಕೂಡ ಸಹಜವಾಗಿಯೇ ಜನರಿಗೂ ಕೂಡ ಒಂದು ರೀತಿ ಕಿಚ್ಚು ಹೆಚ್ಚಾಗಲಿಕ್ಕೆ ಕಾರಣ ಆಗ್ತಾ ಇದೆ. ಅವನೇ ಅವನು ಕುಡ್ಕೊಂಡು ಗಾಡಿ ಓಡಿಸ್ದ ಅಂಥೇಳಿ ಅಲ್ಲಿದ್ದಂಥವ್ರು ಎಲ್ಲರೂ ಕೂಡ ತಮ್ಮದೆಲ್ಲ ತಪ್ಪಿಗೆ ಸತ್ತು ಹೋಗಿದಾರಲ್ಲ. ಹಾಗಾಗಿನೇ ಈಗ ಆತ ಯಾವ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾನೆ ಅದನ್ನು ಯಾರಿಗೂ ಕೂಡ ರಿವೀಲ್ ಮಾಡಿಲ್ಲ. ರಿವೀಲ್ ಮಾಡಿದರೆ ಮತ್ತೆ ಅಲ್ಲಿ ದಾಳಿಯನ್ನು ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಭೀಕರ ದುರಂತದಲ್ಲಿ ಹಾಸನ ಜಿಲ್ಲೆಯ 7 ಜನ ದುರ್ಮರಣಕ್ಕೀಡಾಗಿದ್ದಾರೆ. ಉಳಿದಂಥವ್ರು ಬೇರೆ ಬೇರೆ ಜಿಲ್ಲೆಯವರು. ಬಳ್ಳಾರಿ, ಚಿತ್ರದುರ್ಗ, ಚಿಕ್ಕಮಗಳೂರಿನ ತಲಾ ಒಬ್ಬರು ಸಾವನ್ನಪ್ಪಿದ್ದಾರೆ. ಹೊಳೆ ನರಸೀಪುರ ತಾಲೂಕಿನ KB ಪಾಳ್ಯದ ರಾಜೇಶ್, ಇನ್ನು 17 ವರ್ಷ ರೀ ಆತನಿಗೆ, ಕಾಲೇಜಿಗೆ ಹೋಗ್ತಾ ಇದ್ದ. ಆತ ಕೂಡ ಈ ದುರಂತದಲ್ಲಿ ಸಾವಿಗೀಡಾಗಿದ್ದಾನೆ. ಮತ್ತು ಹೊಳೆ ನರಸೀಪುರದ ಡಣಾಯಕನಹಳ್ಳಿಯ ಕೊಪ್ಪಲಿನ ಈಶ್ವರ, ಇವನಿಗೂ 17 ವರ್ಷ ರೀ, ಕಾಲೇಜಿಗೆ ಹೋಗ್ತಾ ಇದ್ದ, ಆತನು ಕೂಡ ಈಗ ಸಾವನ್ನಪ್ಪಿದ್ದಾನೆ. ಮತ್ತು ಮುತ್ತಿಗೆ ಹಿರೇಹಳ್ಳಿ ಗ್ರಾಮದ ಗೋಕುಲ, ಬರೀ 17 ವರ್ಷ, PUC ಓದ್ತಿರುವಂಥ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಹೊಳೆನರಸೀಪುರದ ಕಬ್ಬಿನಹಳ್ಳಿ ಗ್ರಾಮದ ಕುಮಾರ, ಬರೀ 25 ವರ್ಷ. ಹೊಳೆನರಸೀಪುರದ ಕಬ್ಬಿನಹಳ್ಳಿ ಗ್ರಾಮದ ಪ್ರವೀಣ, ಬರೀ 25 ವರ್ಷ, ಇವನು ಕೂಡ ದುರಂತದಲ್ಲಿ ಮೃತಪಟ್ಟಿದ್ದಾನೆ. ಇನ್ನು ಹೊಳೆನರಸೀಪುರದ ಶಿವಯ್ಯನ ಕೊಪ್ಪಲು ಗ್ರಾಮದ ಚಂದನ್ ಸಾವನ್ನಪ್ಪಿದ್ದಾನೆ. ಹಾಸನ ತಾಲೂಕಿನ ಬಂಟರಹಳ್ಳಿಯ ಪ್ರಭಾಕರ್ 55 ವರ್ಷ, ಅಂದರೆ ಇವರು ಬೈಕು ಏನು ಆ ಟ್ರಕ್ಕು ಮೊದಲು ಬೈಕಿಗೆ ಡಿಕ್ಕಿ ಹೊಡಿತಲ್ವ, ಆತ ಸಾವನ್ನಪ್ಪಿರೋದು. ಬಳ್ಳಾರಿಯ ಅಂತಿಮ ಇಂಜಿನಿಯರಿಂಗ್ ವಿದ್ಯಾರ್ಥಿ ಪ್ರವೀಣ್ ಕುಮಾರ್ ಸಾವನ್ನಪ್ಪಿದ್ದಾನೆ. ಚಿಕ್ಕಮಗಳೂರಿನ ಮಣಿನಹಳ್ಳಿಯ ಮರ್ಲೆ ಗ್ರಾಮದ ಸುರೇಶ್ ಸಾವನ್ನಪ್ಪಿದ್ದಾನೆ. ಚಿತ್ರದುರ್ಗದ ಗವಿ ಗಂಗಾಪುರ ಗ್ರಾಮದ ಮಿಥುನ್, ಬರೀ 23 ವರ್ಷ, ಈತನು ಕೂಡ ಈ ದುರಂತದಲ್ಲಿ ಸಾವಿಗೀಡಾಗಿದ್ದಾನೆ.